ಬೆಳಗಾವಿ ಕಾಂಗ್ರೆಸ್ನಲ್ಲಿ ಮತ್ತೆ ಸಾಹುಕಾರ್ ಮತ್ತು ಡಿಕೆಶಿ ಫೈಟ್ ಆರಂಭವಾಗಿದೆ. ಜಲಸಂಪನ್ಮೂಲ ಅನುದಾನ ವಿಚಾರದಲ್ಲಿ ಡಿಕೆಶಿ ತಾರತಮ್ಯ ಮಾಡ್ತಾ ಇರುವ ಆರೋಪ ಕೇಳಿಬಂದಿದೆ. ಡಿಕೆಶಿಯಿಂದ ಆಪ್ತರಿಗೆ ಬೆಣ್ಣೆ, ಸ್ವಪಕ್ಷದ ಶಾಸಕರಿಗೆ ಸುಣ್ಣ ಅಂತ ಸತೀಶ್ ಜಾರಕಿಹೊಳಿ ಆರೋಪಿಸ್ತಾ ಇದ್ದಾರೆ. ಬಜೆಟ್ನಲ್ಲಿ ಬೆಳಗಾವಿಗೆ ನೀರಾವರಿ ಯೋಜನೆ ಘೋಷಣೆ ಮಾಡಿದ್ದು, ಡಿಕೆಶಿಯಿಂದ ಅಂತರ ಕಾಯ್ದುಕೊಂಡಿರುವ ಕ್ಷೇತ್ರಗಳಿಗೆ ಮಾತ್ರ ಅನುದಾನ ಇಲ್ಲ ಅಂತ ಆರೋಪಿಸಲಾಗ್ತಿದೆ. ಡಿಕೆಶಿ ಆಪ್ತರಾದ ಹೆಬ್ಬಾಳ್ಕರ್, ಲಕ್ಷ್ಮಣ್ ಸವದಿ ಕ್ಷೇತ್ರಕ್ಕೆ ನೂರಾರು ಕೋಟಿ ಅನುದಾನ ನೀಡಲಾಗಿದೆಯಂತೆ. ಆದರೆ ಸತೀಶ್ ಜಾರಕಿಹೊಳಿ, ಶಾಸಕ ಮಹಂತೇಶ್ ಕೌಜಲಗಿ, ಅಶೋಕ್ ಪಟ್ಟಣ್, ಗಣೇಶ್ ಹುಕ್ಕೇರಿ, ವಿಶ್ವಾಸ ವೈದ್ಯ, ಬಾಬಾ ಸಾಹೇಬ್ ಪಾಟೀಲ್, ರಾಜು ಕಾಗೆ ಕ್ಷೇತ್ರಕ್ಕೆ ಅನುದಾನ ಇಲ್ಲ ಅಂತ ಹೇಳಲಾಗ್ತಿದೆ. ಅನುದಾನ ಘೋಷಣೆಯಾಗಿ ಒಂದು ವರ್ಷ ಕಳೆದ್ರೂ ಯೋಜನೆಗಳು ಮಾತ್ರ ಇನ್ನೂ ಟೆಂಡರ್ ಹಂತದಲ್ಲೇ ಇವೆ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಆರೋಪಿಸಿದ್ದಾರೆ. ಎಂಎಲ್ಸಿ ಆಯ್ಕೆ ಅಭ್ಯರ್ಥಿಗಳ ಆಯ್ಕೆ ಸಿಎಂ ಸಿದ್ದರಾಮಯ್ಯ ಮತ್ತು ವರಿಷ್ಠರ ಆಯ್ಕೆಗೆ ಬಿಟ್ಟಿದ್ದು ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ನೀಡಿದ್ದಾರೆ. ಇದೇ ವೇಳೆ ನಿಗಮ ಮಂಡಳಿಯಲ್ಲಿ ಪರಮೇಶ್ವರ್ ಹೆಸರು ಪ್ರಸ್ತಾಪಿಸಿಲ್ಲ ಎಂಬ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಗೃಹ ಸಚಿವರು, ಯಾರು ಹೇಳಿದ್ರು ನಾನೇ ಸಮಿತಿ ಅಧ್ಯಕ್ಷ, ನನ್ನನ್ನೇ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ, ನನ್ನ ಆಯ್ಕೆ ಪರಿಗಣಿಸಿಲ್ಲ ಅಂದ್ರೆ ಹೇಗೆ, ನಾನು ಸಮಾಧಾನವಾಗೇ ಇದ್ದೇನೆ ಎಂದರು. ಅನೇಕ ಸಂದರ್ಭಗಳಲ್ಲಿ ಅಧ್ಯಕ್ಷರೇ ತೀರ್ಮಾನ ಮಾಡ್ತಾರೆ, ಪಕ್ಷಕ್ಕಾಗಿ ಅಧ್ಯಕ್ಷರು ಇರ್ತಾರೆ ಅಂದಮೇಲೆ ಅವರೇ ತೀರ್ಮಾನ ಮಾಡ್ತಾರೆ. ಕೆಲವು ಕಠಿಣ ಸಂದರ್ಭಗಳಲ್ಲಿ ತೀರ್ಮಾನ ಮಾಡುವಾಗ ಬೇರೆಯವರ ಅಭಿಪ್ರಾಯ ಕೇಳ್ತಾರೆ. ನಾಲ್ವರು ಸರ್ಕಾರಿ ನಾಮಿನೇಷನ್ ಆಗಿದೆ, ಹೀಗಾಗಿ ಸುಲಭವಾಗಿರುವ ಆಯ್ಕೆಯನ್ನ ಸಿಎಂ ಹಾಗೂ ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ ಎಂದರು. ಬೆಲೆ ಏರಿಕೆ, 18 ಬಿಜೆಪಿ ಶಾಸಕರ ಅಮಾನತು ಖಂಡಿಸಿ ನಿನ್ನೆ ವಿಜಯೇಂದ್ರ ನೇತೃತ್ವದಲ್ಲಿ ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡಿದ್ರು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ, ಬಿಎಸ್ ಯಡಿಯೂರಪ್ಪ ಬಿಜೆಪಿ ಪಕ್ಷವನ್ನ ಕಟ್ಟಿದ್ದಾರೆ. ಆದರೆ ನಿನ್ನೆ ಯಡಿಯೂರಪ್ಪ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದು ತನ್ನ ಮಗನ ಕುರ್ಚಿ ಭದ್ರಪಡಿಸೋದಕ್ಕೆ ಅಂತ ವಾಗ್ದಾಳಿ ನಡೆಸಿದ್ರು. ಸದನದಲ್ಲಿ ಮಾತನಾಡಿದ ಬಿಜೆಪಿ ನಾಯಕರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾರೆ, ಬಿಜೆಪಿಗರು ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಎಂದು ಲೇವಡಿ ಮಾಡಿದ್ದಾರೆ. ವಿಧಾನಸಭೆಯಲ್ಲಿ 18 ಬಿಜೆಪಿ ಶಾಸಕರನ್ನ ಅಮಾನತು ಮಾಡಿದ್ದರ ಬಗ್ಗೆ ಸ್ಪೀಕರ್ ಯುಟಿ ಖಾದರ್ಗೆ ಜೆಡಿಎಸ್ ಶಾಸಕ ಶರಣಗೌಡ ಕಂದಕೂರು ಪತ್ರ ಬರೆದಿದ್ದಾರೆ. ಶಾಸಕರು ತಮ್ಮ ಪೀಠದ ಬಳಿ ಪ್ರತಿಭಟನೆ ಮಾಡೋದಕ್ಕೆ ಬಂದಾಗ ಮಾರ್ಷಲ್ಗಳು ಅವರನ್ನ ತಡೆಯೋದಕ್ಕೆ ಪ್ರಯತ್ನಿಸಿದ್ದಾರೆ. ಈಗ ತಾವೇ ಮಾರ್ಷಲ್ಗಳಿಗೆ ತಡೆಯದಂತೆ ಸೂಚನೆ ಕೊಟ್ಟಿದ್ದೀರಿ. ಮಧ್ಯರಾತ್ರಿವರೆಗೂ ಸದನ ನಡೆಸಿ ಇತಿಹಾಸ ಸೃಷ್ಟಿ ಮಾಡಿದ್ದೀರಿ. ಅಮಾನತುಗೊಂಡ 18 ಬಿಜೆಪಿ ಶಾಸಕರ ಮೇಲೆ ದಯೆ ತೋರಿಸಿ ಅಂತ ಸ್ಪೀಕರ್ ಯುಟಿ ಖಾದರ್ಗೆ ಪತ್ರ ಬರೆದು ಮನವಿ ಮಾಡಿದ್ದಾರೆ. ವಕ್ಫ್ ಬಿಲ್ ಮಂಡನೆಗೆ ಕುಮಾರ್ ಬಂಗಾರಪ್ಪ ಸಂತಸ ವ್ಯಕ್ತಪಡಿಸಿದ್ದಾರೆ. ಕೇಂದ್ರಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಯತ್ನಾಳ್ ಅವರು ಸೇರಿ ನಮ್ಮ ತಂಡದ ಎಲ್ಲಾ ಸದಸ್ಯರು ಕೂಡ ವಕ್ಫ್ ಕಬಳಿಕೆ ವಿರುದ್ಧ ಹೋರಾಟ ಮಾಡಿದ್ವಿ. ವಕ್ಫ್ ಬಿಲ್ ಮಂಡನೆಯಿಂದ ದೇಶ ನಿರಾಳಗೊಂಡಿದೆ ಎಂದರು. 9 ಲಕ್ಷ ಎಕರೆ ಪ್ರಾಪರ್ಟಿ ವಕ್ಫ್ ಅಡಿ ಇತ್ತು. ಬಿಲ್ ಮಂಡನೆಯಿಂದ ರಾಜ್ಯ ಬಿಜೆಪಿಗೆ ಒಂದು ಶಕ್ತಿ ಬಂದಿದೆ ಎಂದರು.
ನಮ್ಮನ್ನೆಲ್ಲ ಯತ್ನಾಳ್ ಟೀಮ್ ಅಂತಿದ್ರು, ಈಗ ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಮಾಡಿದ್ದಕ್ಕೆ ನಮಗೆ ತುಂಬಾ ನೋವಾಗಿದೆ ಅಂತ ಕುಮಾರ್ ಬಂಗಾರಪ್ಪ ಹೇಳಿದ್ರು. ಆದರೂ ಕೂಡ ನಾವು ಮುಂಬರುವ ಚುನಾವಣೆಯನ್ನ ಗಮನದಲ್ಲಿ ಇಟ್ಕೊಂಡು ಬಿಜೆಪಿಯ ಸಂಘಟನೆ ಗಟ್ಟಿಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತೇವೆ. ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಿ ಕಾರ್ಯಕರ್ತರಿಗೆ ಬಲ ತುಂಬುವ ಕೆಲಸ ಮಾಡ್ತೇವೆ. ಯತ್ನಾಳ್ ಉಚ್ಚಾಟನೆ ಆಗಿರುವ ಕಾರಣ ಪಕ್ಷದ ಸಭೆಗಳನ್ನ ಅವರ ಜೊತೆ ಮಾಡಲ್ಲ, ಆದ್ರೆ ಅವರನ್ನ ಸ್ನೇಹಿತರಾಗಿ ಭೇಟಿ ಮಾಡ್ತೇವೆ. ಇನ್ನು ಯತ್ನಾಳ್ ಹೊಸ ಪಕ್ಷ ಕಟ್ಟಲ್ಲ, ವಿಜಯದಶಮಿ ತನಕ ಕಾಯ್ತೇವೆ, ಸರ್ವೆ ಮಾಡ್ತೇವೆ ಎಂದಿದ್ದಾರೆ ಅಷ್ಟೇ. ನಾವು ಯಾರು ಪಕ್ಷ ಬಿಟ್ಟು ಹೋಗಲ್ಲ. ಯತ್ನಾಳ್ ಪ್ರತ್ಯೇಕ ಪಾರ್ಟಿ ಮಾಡುವ ಕೆಲಸಕ್ಕೆ ಹೋದ್ರೆ ಅದಕ್ಕೂ ನಮಗೂ ಸಂಬಂಧವಿಲ್ಲ ಅಂತ ಹೇಳಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.